ಇಲ್ಲ, ಹಂಗೆ ಹೇಳಲ್ಲ. ಅಲ್ಲ, ಅವ್ರಿಗೂ ಒಂದು ಆಪರ್ಚುನಿಟಿ, ಮನೆ ಹತ್ರ ಹುಡ್ಕೊಂಡ್ ಬಂದ್ಬಿಟ್ಟು ಈ ಪ್ರಶ್ನೆ ಕೇಳಕ್ಕಾಗತ್ತಾ? ಒಳ್ಳೆ ಆಪರ್ಚುನಿಟಿ ಎಲ್ಲ ಸಿಕ್ಕಿದ್ದೀವಿ, ಸರಿಯಾಗಿ ಒಳ್ಳೊಳ್ಳೆ ಪ್ರಶ್ನೆ ಕೇಳ್ಬೋದಲ್ವಾ ಅಣ್ಣ? ಆ, ಏನಿಲ್ಲ, ಬಿಗ್ ಬಾಸ್ಗೆ ಏನು ಹೋಗ್ತಿಲ್ಲ. ಬಟ್ ಲಾಸ್ಟ್ ಪರಮ್ ಸರ್ ಇರೋವರೆಗೂ jaggappa ಅವ್ರಿಗೆ ತುಂಬ ಆಪರ್ಚುನಿಟೀಸ್ ಬರ್ತಿತ್ತು ಪ್ರತಿ ಸತಿನೂ. ಆಮೇಲೆ ಸೆಲೆಬ್ರಿಟಿ ಶೋ ಅಂತ ಒಂದೇನೋ ಮಾಡಿದ್ರಲ್ಲ ಓ ಟಿ ಟಿ, ಅದಕ್ಕೂ ಕರೆದಿದ್ರು, ಬಟ್ ಅವ್ರು ಹೋಗೋಕ್ಕಾಗ್ಲಿಲ್ಲ ಆ ಟೈಮಲ್ಲಿ. ಈ ಸತಿ ಆಮ್, ನನಗಂತೂ ಯಾವ ಕಾಲು ಬಂದಿಲ್ಲ, ಹೋಗ್ತಾ ಇಲ್ಲ.
jaggappa ಅವ್ರಿಗೆ ಕಾಲ್ ಬಂದ್ರೆ ಹೋಗ್ತೀರಾ ಮೇಡಮ್ ಬಿಗ್ ಬಾಸ್ಗೆ?
jaggappa ಅವರು ಹೋಗ್ತಾ ಇಲ್ಲ. ಇಲ್ಲ, ನಾನು ಯಾರನ್ನೂ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಕಣ್ರೋ. ಮೂರು ತಿಂಗಳು ಅಲ್ಲಿ ಹೆಂಗಿರ್ಲಿ ನಿಮ್ಮನ್ನ ಬಿಟ್ಟು?
ನಮ್ಮನ್ ಬಿಟ್ಟ ಮೊಬೈಲ್.
ಇಲ್ಲ, ಆ, ನೋಡೋಣ, ಆಪರ್ಚುನಿಟಿ ಬಂದ್ರೆ ಯೋಚನೆ ಮಾಡ್ಬೋದು. ಇನ್ನ ಯೋಚನೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅವರು. ಫಸ್ಟ್ ಒಂದು ಅಪ್ಲಿಕೇಶನ್ ಹಾಕ್ಲಿ, ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಆಮೇಲೆ ನೋಡೋಣ.
ವಿಂಡ್ ಬಾಲ್ ಕ್ರಿಕೆಟ್ ಲೀಗ್ ಆಡ್ತಾ ಇದ್ದೀರಾ ಮೇಡಮ್, ಏನ್ ಅನ್ಸ್ತಾ ಇದೆ?
ಅದೇ ಬೇಜಾರಾಗ್ತಾ ಇದೆ ನೋಡಿ.
ಬೌಲಿಂಗ್ ಮಾಡಿ ಬಂದಿದ್ದೀರಾ,
ಟೆನ್ನಿಸ್ ಬಾಲ್ ಕೊಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಹುಡುಗಿರಿಗೆ. ವಿನ್ ಬಾಲ್ ಕೊಟ್ಬಿಟ್ಟು ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇವಾಗ. ನೋಡೋಣ, ಆ, ಅಷ್ಟು ಆದಷ್ಟು ಹುಷಾರಾಗಿ ಆಡಿ ಅಂತ ಅವರೇ ಹೇಳಿದ್ದಾರೆ. ಎನ್ ಒನ್ ಕ್ರಿಕೆಟ್ ಕ್ಯಾಪ್ಟನ್ನೇ ಹೇಳಿದ್ದಾರೆ, ನಮ್ಮ ಸುನಿಲ್ ಅಣ್ಣನೇ ಹೇಳಿದ್ದಾರೆ, ಎಲ್ಲ ಹುಷಾರಾಗಿ ಆಡಿ, ನಾವು ಆಡಿಸ್ತಿದೀವಿ ಅಷ್ಟೇ, ಡಿಫ್ರೆಂಟ್ ಆಗಿರ್ಲಿ, ನಿಮ್ಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಅಷ್ಟೇ ತಗೋತೀವಿ, ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಕ್ ಹೋಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಗೆ ಯಾವ್ದು ಇಷ್ಟ ಮೇಡಮ್? ಅಂದ್ರೆ ಬ್ಯಾಟಿಂಗಾ, ಬೌಲಿಂಗಾ, ಫೀಲ್ಡಿಂಗಾ?
ಬೌಲಿಂಗ್, ಬೌಲಿಂಗ್ ತುಂಬಾ ಇಷ್ಟ. Because bowling ಒಂದ್ ಸ್ವಲ್ಪ ಈಸಿ.
ಅಂದ್ರೆ ಈಸಿಯಾಗಿ ಬಾಲ್ ಎಸಿಬೋದು ಅಂತ.
ಆ ಈಸಿನಾ? ಕ್ರಿಕೆಟ್ ಆಡಿದ್ದೀರಾ ಯಾವತ್ತಾದ್ರೂ? ಆ ಈಸಿ ಏನಿಲ್ಲ, ನಾನು ಕಲ್ತಿದ್ದೀನಿ, ಆದ್ರೆ ಅದ್ರಲ್ಲೇ ಜಾಸ್ತಿ ಅದ್ ನಮ್ ಕೋಚ್ ಅದನ್ನೇ ಜಾಸ್ತಿ ಹೇಳ್ಕೊಟ್ಬಿಟ್ರು. ಬ್ಯಾಟು ಸೈಜ್ ಸೇಮ್ ಇದೆ ಅಮ್ಮ, ಸ್ವಲ್ಪ ಸೈಡಿಗೆ ಬಾ, ಬೇಡ, ಬಾಲ್ ಒಂದ್ ಸ್ವಲ್ಪ ನಿಂಗೆ ಈಸಿ ಆಗತ್ತೆ, ಅದನ್ನೇ ಕಲಿ ಅಂತಂದ್ರು. ಅದಕ್ಕೆ ಅದನ್ನೇ ಕಲ್ತೆ ಅಷ್ಟೇ.
ಅದೇ ಬ್ಯಾಟ್ ನಿಮ್ ಸೈಜಿಗೆ ಏನೋ.
ಹೇಳಿ. ಹಾ, ಅದೊಂದಿದೆ. ಏ, ನಮ್ಮ ಸುನೀಲ್ ಅಣ್ಣ ಇಲ್ಲಮ್ಮ ನಿಂಗೋಸ್ಕರ ಬ್ಯಾಟ್ ರೆಡಿ ಮಾಡಿಸ್ತೀನಿ ಓಕೆನಾ ಅಂದ್ರು. ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ, ನೋಡೋಣ. ಅದಂತೂ ಇನ್ನೊಂದ್ಸತಿ ನಾನು ಫೋಟೋ ಹಾಕ್ತೀನಿ.
ವಿಕೆಟ್ ಕತೆ ಏನು ಮೇಡಮ್? ಬೇರೆ
ವಿಕೆಟ್ ಕತೆನಾ? ವಿಕೆಟ್ಟು ಇರ್ಲಿ, ವಿಕೆಟ್ ಏನ್ ತೊಂದ್ರೆ ಇಲ್ಲ.
ಸ್ವಲ್ಪ ಕೊಳ್ಳ ಇದೆಯಾ?
ಆ ಅದು ಮ್ಯಾನೇಜ್ ಆಗುತ್ತೆ.
ಅದು ಏನಾದ್ರು ರೈಟ್ ಮಾಡಿಸ್ಬೇಕಾ?
ಇಲ್ಲ ಇಲ್ಲ, ನೀವು ಅಷ್ಟೊಂದೆಲ್ಲ ಯೋಚನೆ ಮಾಡ್ಬೇಡಿ.
ಭಯ ಹೈಟ್ ಎಲ್ಲ ಇವ್ರಿಗೆ ಕುಳ್ಳ ಮಾಡಿಸ್ಕೊಡ್ಬೇಕು.
<laughs> ಏ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಗೊತ್ತಾ?
ಹೌದು ಮೇಡಮ್, ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆ ನೀವು ನೀರು ಹಿಡ್ದಿದ್ದೀರಾ ಅಂತ.
ಹ್ಮ್, ಗೊತ್ತಾಗ್ತಾ ಇದೆಯಾ?
ಕಳ್ಳರು ನಂಬಿದ್ರು ಕುಳ್ಳರು ನಂಬಾರ್ದು.
ಈಗ ಇಷ್ಟೊತ್ತು ನೀವು ನೋಡಿದ್ರಲ್ಲ ಫುಲ್ ಗ್ರೌಂಡ್ ಎಲ್ರು ಆಡ್ತಾ ಇದೀವಲ್ಲ, ಇವಾಗ ನಾನ್ ಕೆಡ್ದಾಗ ಆಡಿದ್ ಮಾತ್ರ ಕಾಣಿಸುತ್ತಾ,
ಇಲ್ಲ ಇಲ್ಲ
ಗೊತ್ತಿಲ್ಲ ಮೇಡಮ್, ಮಾತಾಡಿದ್ ನೋಡಿಲ್ಲ, ಮಾತು ಮಾತ್ರ ಕೇಳಿಸ್ತಾ ಇದೆ.
ಇಲ್ಲ ಒಳ್ಳೆ ಚೆನ್ನಾಗ್ ಆಡಿದ್ದು ಕಾಣಿಸ್?
ಚೆನ್ನಾಗ್ ಚೆನ್ನಾಗಿ ಆಡಿದ್ರಿ madam.
ಇಲ್ಲ, ಚೆನ್ನಾಗ್ ಆಡಿದ್ರು, ಚೆನ್ನಾಗ್ ಆಡಿದ್ರು.
ಸುಮ್ನೆ
ಇನ್ನು
ಪ್ರಾಕ್ಟೀಸ್ ಮಾಡಿ.
ಅಂತಾರಷ್ಟೇ ಅವರೆಲ್ಲ. ಹಾ, ಪ್ರಾಕ್ಟೀಸ್ ಮಾಡಿ. ನೀವೆಲ್ಲ ಆಡಿ ಅಲ್ಲ, ನಿಮ್ದೆಲ್ಲ ಒಂದು ಕ್ರಿಕೆಟ್ ಲೀಗ್ ಮಾಡೋಣ, ಮೀಡಿಯಾ ಕ್ರಿಕೆಟ್ ಲೀಗ್ ಒಂದ್ ಮಾಡೋಣ, ರೆಡಿನಾ?
ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಮೇಡಮ್?
ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಏನಂತೀರಾ?
ಏ ಈಗ ಈಗ ರೆಡಿ.
ಹಾ ಹೌದು ಪಾಪ, ನೀವು ಎಲ್ಲಾ ಕಡೆ ಬರ್ತೀರಾ, ಆಲ್ವೇಸ್ ನೀವು ನಮ್ ಬಿಹೈಂಡ್ ಅಲ್ಲೇ ಇರ್ತೀರಾ, ನಮ್ಮ ಬೆನ್ ಬೆನ್ನೆಲುಬಾಗೆ ಇರ್ತೀರಾ. ಸೊ ನೀವೆಲ್ಲ ಒಂದ್ ಆಡಿದ್ರೆ ಚೆನ್ನಾಗಿರುತ್ತೆ. ನಂಗೊಂದು ಐಡಿಯಾ ಬಂತು ಇಷ್ಟ ಜನ ನೋಡಿದ್ಮೇಲೆ.
ಮೇಡಮ್, ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಈಗಿಲ್ಲ, ಇವತ್ತೇ ಫಸ್ಟ್ ಡೇ.
ಹೌದಾ?
ಹೆಂಗೆ ಫಸ್ಟ್ ಡೇಗೆ ಎಷ್ಟು ಚೆನ್ನಾಗ್ ಆಡ್ತೀನಲ್ಲ
ಹ್ಮ್ okay,
Okay madam,
Okay madam,
ಹೇಳಿ.
thank you madam, thank you.
thank you.
ಅಷ್ಟೇನೇನ್ರೋ?
ಏನು ಹೇಳ್ತೀರಾ ಮೇಡಮ್ ಕೊನೆಗದಾಗಿ?
Okay, ನಿಮ್ ನಿಮ್ ಪ್ರಕಾರ ಬಿಗ್ ಬಾಸಿಗೆ ಎಂತವ್ರು ಹೋದ್ರೆ ಚೆನ್ನಾಗಿರುತ್ತೆ ಅದ್ ಹೇಳಿ.
ನಾನಂತ ಆರ್ಟಿಸ್ಟ್ ಹೋದ್ರೆ ಚೆನ್ನಾಗಿರುತ್ತೆ ಕಣೋ.
ಮತ್ ನೀವು ಹೋಗ್ತೀರಾ
ಬರೀ ಆರ್ಟಿಸ್ಟ್ ಮಾತ್ರ.
ಬರೀ ಆರ್ಟಿಸ್ಟಾ ಮೇಡಮ್?
ಅಂತ ಏನಾದ್ರು ಗ್ಯಾರಂಟಿ ಇದೆಯಾ?
ನಾ ಇಲ್ಲ, ಅದೇ ಹೇಳಿದ್ದು, ಇಲ್ಲ ನಾನಂತೂ ಖಂಡಿತ ಹೋಗ್ತಾ ಇಲ್ಲ.
ಅನ್ನೋದು ಗೊತ್ತಾಗ್ತದೆ.
ಹಾ, ಅದು ಒಂದಿದೆ. ಬಟ್ ಹೋಗಬಹುದು ಅಥವಾ ಹೋಗ್ದೇನೂ ಇರ್ಬೋದು, ನಂಗೆ ಅದು ಐಡಿಯಾ ಇಲ್ಲ.
ನಿಮ್ಗೆ ಏನ್ ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
ಅಲ್ಲ, ನಮ್ಮ ಹುಡುಗರು ಯಾರಾದ್ರೂ ಹೋಗ್ಲೇಬೇಕು ಅಂತ ನಾನು ಫಸ್ಟಿಂದನೂ ನಾವು ಅದೇ ಆಸೆ ಪಡ್ತಿರೋದು.
Next batsman Vinutha Sunil,
ನಮ್ಮ ಗಿಚಿಗಿಲಿ ಶೋ ಅಂತ ಯಾರಾದ್ರೂ ಒಬ್ರು, ಲೈಕ್ ನಾವು ಫಸ್ಟ್ ಇನಿಷಿಯೇಟಿವ್ ತಗೊಂಡಿದ್ದು ನಮ್ಮ Producer ಯಾರಿದ್ದಾರೆ ಶಿವದತ್ ಸರ್ ಮತ್ತೆ ನಮ್ಮ ಪ್ರಶಾಂತ್ ಸರ್, ಅವ್ರಿಗೆ ನಾವು ಫಸ್ಟ್ ರಿಕ್ವೆಸ್ಟ್ ಮಾಡಿದ್ದು, ಸರ್ ಯಾರನ್ನಾದ್ರೂ ಕಳಿಸಿ, ನಮ್ಗೆ ಏನು ಹೊಟ್ಟೆ ಉರಿಲ್ಲ ಸರ್.
Tejaswini Gowda.
ಅಯ್ಯೋ ಅವನ್ನ ಕಳ್ಸ್ಬಿಟ್ರಾ ಇವ್ರು, ಏನಿಲ್ಲ ಸರ್, ನಮ್ಮ ಟೀಮ್ನ represent ಮಾಡೋಕ್ಕೆ ಆ್ಯಕ್ಚುಲಿ ಮಜಾ Bharat ಅಂತ ಹೆಸರು ಜಾಸ್ತಿ ಆಗಿದ್ದು ಮಂಜಣ್ಣ ಹೋದ್ಮೇಲೆ.
Fielders next fielders Vidyashree Shravya Ganapati.
ಸೊ ಮಜಾ ಭಾರತ ಮಜಾ ಭಾರತ ಹೋದ ಎಲ್ಲರೂ ಒಂದ್ ಕಡೆ ನಮ್ಮನ್ನ ತಿರುಗಿ ನೋಡೋದಕ್ಕೆ, ನಮ್ಮ ಶೋನ ತಿರುಗಿ ನೋಡೋದಕ್ಕೆ ಅವ್ನು ರೆಪ್ರೆಸೆಂಟ್ ಆದ. ಸೊ ಅದೇ ತರ ಪ್ರತಿ ವರ್ಷನೂ ಕಳಿಸ್ತಾ ಇದ್ದಾರೆ. ಈ ಸತಿ ಯಾರಂತ ಡೌಟ್ ಆಗ್ತದೆ ನನ್ಗೇನೆ, ತುಂಬಾ ಹೆಸರುಗಳು ಬರ್ತಾ ಇದೆ, ನೋಡೋಣ.
ಚಂದ್ರಪ್ರಭಾ, ರಘು.
ಹಾ, ರಾಘು ಮತ್ತೆ ಚಂದ್ರಣ್ಣ ಇಬ್ರು ಸಖತ್ತಾಗಿ ಆಡ್ತಾರೆ. ಆಬ್ವಿಯಸ್ಲಿ ಇಬ್ರು ಒಳ್ಳೆ ಕಂಟೆಂಟೆ, ಯಾರೋದ್ರು ಖುಷಿನೇ. ಅಂಡ್ ಕೊನೆವರೆಗೂ ಇದು ಬರ್ತಾರೆ ಅನ್ನೋದಂತೂ ನನ್ ಗ್ಯಾರಂಟಿ ಇದೆ. ಮತ್ತೆ and ನಿಮ್ಮೆಲ್ರಿಗೂ ಗುಡ್ ಲಕ್.
Madam,
ನಿಮ್ದು ಒಂದ್ ಕ್ರಿಕೆಟ್ ಲೀಗ್ ಬರ್ಲಿ, ನಾವು ಬರ್ತೀವಿ.
madam last question, ದಾಂಪತ್ಯ ಜೀವನ ಹೇಗಿದೆ ಮೇಡಮ್?
ಹೇಳಿ. ಚೆನ್ನಾಗಿದೆ.
ಒಂದೇ ಮಾತಲ್ಲಿ ಮುಗಿಸ್ಬಿಟ್ರಿ.
ಹಾ, ಚೆನ್ನಾಗಿದೆ. ಇನ್ನೇನ್ ಹೇಳಿ ನಾನು, ಸಖತ್ತಾಗಿದೆ, ನೀವು ಬಂದು ನೋಡಿ ಅಂತೆಲ್ಲ ಹೇಳಕ್ಕಾಗತ್ತಾ? ಅಷ್ಟೇ ಚೆನ್ನಾಗಿದೆ ಅನ್ಬೋದು ಅಷ್ಟೇ, ಇನ್ನೇನ್ ಹೇಳಕ್ಕಾಗತ್ತೆ?
ಯಾವಾಗ ಪ್ರೊಡ್ಯೂಸ್ ಮಾಡ್ತೀರಾ?
ರೆಡಿಯಾಗಿ ನಿಂತ್ಬೇಕು, ನಿಮ್ಗೆ ಆಗ್ ಬರುತ್ತಾ?
ಹೌದು ಮೇಡಮ್, ಪ್ರಾಕ್ಟೀಸ್ ಅಲ್ಲಿ ಇದೀವಿ.
ಇಲ್ಲ, ಬರಲ್ಲ.
ಹುಡುಗರಿಗೆ ಆಡಕ್ ಬರುತ್ತಾ ಅಂತ
ದಿನ ಬೆಳಿಗ್ಗೆ ಎದ್ದು ಪ್ರಾಕ್ಟೀಸ್
ಸಾರಾಗಿ
ಕೇಳ್ತಾ ಇರೋದು.
ಅಲ್ಲಿ ಇದೀವಿ ನಾವು.
ಅಲ್ಲ, ನೀವು ಗಲ್ಲಿ ಕ್ರಿಕೆಟ್ ಎಲ್ಲ ಆಡಿರ್ತೀರ ಆಬ್ವಿಯಸ್ಲಿ.
ನಾವು ಆಡಿ ಗಲ್ಲಿ ಕ್ರಿಕೆಟ್ ಅಲ್ಲಿ ಟೂರ್ನಮೆಂಟ್ಗಳು ನಾವು ಆಡ್ತೀವಿ.
ಟೂರ್ನಮೆಂಟ್ ಆಡ್ತಾರೆ.
ಆಡ್ತೀರಾ? ಓ ನೈಸ್. ಏನದು ಗಾಸಿಪ್ಪು?
ನೆಕ್ಸ್ಟ್ ಇನ್ವೈಟ್ ಮಾಡ್ತೀವಿ ಮೇಡಮ್ ಅವ್ರಿಗೆ.
ಜಗಪ್ಪ ಅವ್ರು ಹೆಂಗ್ ನೋಡ್ಕೊಂತಾರೆ ಅಂತ ಅನ್ಬಿಟ್ಟು ಕೇಳ್ತಿದ್ದಾರೆ ಅದಕ್ಕೆ.
ಜಗಪ್ಪ ಅವರ ಚೆನ್ನಾಗಿ
ಹೌದು.
Over over K
ನೋಡ್ಕೋತಿದ್ದಾರೆ. ನಾನು ಚೆನ್ನಾಗ್ ಆಗೋದಕ್ಕೆ, ಇಷ್ಟು ಬೆಳ್ಳಗಾಗೋದಕ್ಕೆ, ಇಷ್ಟು ಖುಷಿಯಾಗಿರೋದಕ್ಕೆ, ಇಷ್ಟು ನೆಮ್ಮದಿಯಾಗಿ ಇಲ್ಲಿ ಜೀವನನ ಲೀಡ್ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ನಮ್ ಜಗಪ್ಪ ಅವರೇ ಕಾರಣ. ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಷ್ಟೇ. And all the best ಎಲ್ರಿಗೂ.
Thank you madam, all the best.
Thank you.